ನಮಸ್ಕಾರ ಸ್ನೇಹಿತರೆ, ಇವತ್ತು ಪತ್ರಿಕೆಯಲ್ಲಿ ಒಂದು ಹೊಸ ಗುಡ್ ನ್ಯೂಸ್ ಇದೆ. ಏನಂದರೆ, ಈ ಗ್ಯಾರಂಟಿ ಅಂತಕ್ಕಂಥ ಯೋಜನೆಗಳು, ಮೊದಲು ಯೋಜನೆಗಳಿದ್ದು, ಈ ಗ್ಯಾರಂಟಿ ಅಂತಕ್ಕಂಥವು ಯೋಜನೆಗಳು ಬಂದ ಮೇಲೆ ಇದನ್ನು ಮೊದಲು ಪರಿಚಯಿಸಿದವರು ದೆಹಲಿಯ ಮುಖ್ಯಮಂತ್ರಿ ಶ್ರೀ ಅರವಿಂದ್ ಕೇಜ್ರಿವಾಲ್ ಸಾಹೇಬರು. ಅವ್ರದ್ದಾದ ಮೇಲೆ ಕರ್ನಾಟಕ, ಆಮೇಲೆ ಮಹಾರಾಷ್ಟ್ರ, ಹಿಂಗೆ ಪ್ರತಿಯೊಂದು ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಒಬ್ಬರು ನೋಡಿ ಒಬ್ಬರು ಕಾಪಿ ಹೊಡೆಯೋದು. ಆಮೇಲೆ ಅದರಿಂದ ಒಬ್ಬರು ಹೆಚ್ಚು ಕೊಟ್ಟಿರ್ತಕ್ಕಂಥ ಸವಲತ್ತು ಬ್ರೇಕ್ ಮಾಡಿ ಇನ್ನೊಬ್ಬರು ಅದಕ್ಕಿಂತ ಹೆಚ್ಚು ಸವಲತ್ತು ಕೊಡ್ತಕ್ಕಂಥ ಒಂದು ಟ್ರೆಂಡ್, ಈ ಗ್ಯಾರಂಟಿಗಳ ಒಂದು ಯುಗ ಅಂತ ಹೇಳ್ಬೋದು, ಈಗ ನಡೀತಾ ಇದೆ. ಈಗ ಇವತ್ತಿನ ಪತ್ರಿಕೆಯಲ್ಲಿ ಬಿಹಾರದ ಮುಖ್ಯಮಂತ್ರಿಯಾಗಿರ್ತಕ್ಕಂಥವರು ಇದಕ್ಕಿಂತ ಮೊದಲು, ಅಂದರೆ ಸ್ವಲ್ಪ ಒಂದು 8-10 ದಿವಸ ಮೊದಲು, ಒಂದು ಸ್ವಲ್ಪ ದಿವಸ ಮೊದಲು ಚುನಾವಣಾ ಇದ್ರ ಸಲುವಾಗಿ ಅವ್ರೇನು ಹೇಳಿದರು, 1 ಲಕ್ಷ ಉದ್ಯೋಗವನ್ನು ನಾನು ಸೃಷ್ಟಿ ಮಾಡ್ತೀನಿ ಅಂತ ನಿತೀಶ್ ಕುಮಾರ್ ಅವರು ಹೇಳಿದರು. ಅಲ್ಲಿನ ಯುವಕರು ನೌಕರಿ ದೋ ಅಂಥೇಳಿ ಒಂದು ಪಾದಯಾತ್ರೆ ಅಭಿಯಾನವನ್ನು ಕನ್ಹಯ್ಯ ಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಡೆಯಿಂದ ಕೂಡ ಮಾಡ್ತಾಯಿದ್ರು. ಆಮೇಲೆ ಕಾಂಗ್ರೆಸ್ ಕೂಡ ಹಲವಾರು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಅಲ್ಲಿ ಇರ್ತಕ್ಕಂಥ ಒಂದು party RJD leader Shri Tejashwi Yadav ಸಾಹೇಬರು ಇವತ್ತು ಒಂದು ಪತ್ರಿಕೆಯಲ್ಲಿ ಬಂದಿದೆ, ಅವರು ನಿನ್ನೆ ಹೇಳಿಕೆ ಮಾಡಿದ್ದಾರೆ. ಏನು ಗ್ಯಾರಂಟಿ, ಈಗ ಇವರು ಸಣ್ಣ ಪುಟ್ಟ ಇತರ ಗ್ಯಾರಂಟಿಗಳನ್ನು ಕೊಟ್ಟಿದ್ದಕ್ಕೆ ಅವರು ಎಲ್ಲರಿಗೂ ಬ್ರೇಕ್ ಮಾಡಿ, ಈಗ ಅಲ್ಲಿ 3 ಕೋಟಿ ಕುಟುಂಬಗಳಿದೆ ಇಲ್ಲಿ ಬಿಹಾರ್ನಲ್ಲಿ. ಜನಸಂಖ್ಯೆ ಕೂಡ ಜಾಸ್ತಿ ಇದೆ ಅಲ್ಲಿ, 10-12 ಕೋಟಿ, 10 ಕೋಟಿ ಅಬೋವ್ ಜನಸಂಖ್ಯೆ ಇದೆ. ಲಿಟ್ರಸಿ ಅಂದರೆ ಸಾಕ್ಷರತೆಯಲ್ಲಿ ಕೂಡ ಅಲ್ಲಿ ಇದಿದೆ, ಕೆಲವೊಂದಿದೆ. ಆದರೆ ಅಲ್ಲಿರ್ತಕ್ಕಂಥ ನಾಯಕರು ಇವತ್ತು ಹೇಳಿದ್ದು, ನಾನು 3 ಕೋಟಿ ಉದ್ಯೋಗಗಳನ್ನು ಕೊಡ್ತೀನಿ, ನಾನು ಅಧಿಕಾರಕ್ಕೆ ಬಂದ 20 ದಿನಗಳಲ್ಲಿ ಈ ಕಾನೂನನ್ನು ಮಾಡ್ತೀನಿ. ಎಷ್ಟು? 3 ಕೋಟಿ ಉದ್ಯೋಗ ಕುಟುಂಬಗಳಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಕಾನೂನು ನಾನು ಅಧಿಕಾರಕ್ಕೆ ಬಂದು 21 ದಿವಸದೊಳಗೆ ಮಾಡ್ತೀನಿ. ಅಧಿಕಾರಕ್ಕೆ ಬಂದ 20 ತಿಂಗಳೊಳಗೆ ನಾನು ಕೊಟ್ಟಿರ್ತಕ್ಕಂಥ ಈ 3 ಕೋಟಿ ಕುಟುಂಬಗಳಿಗೆ ಸರ್ಕಾರಿ ಉದ್ಯೋಗ ಕೊಡ್ತಕ್ಕಂಥ ಕೆಲಸವನ್ನು 20 ತಿಂಗಳಲ್ಲಿ ಪೂರ್ತಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ಮೊದಲು ಪ್ರಶಾಂತ್ ಕಿಶೋರ್ ಸಾಹೇಬರು ಅಲ್ಲಿದ್ದಾರೆ. ಅವರು ಭಾಳ ರಾಜನೀತಿಯಲ್ಲಿ ಭಾಳ ನಿಪುಣರು. ಅವರು ಕೂಡ ಬಹಳ ವಿಚಾರ ಮಾಡಿ ನಾನು ಕೆಲವೊಂದು ಪೂಂಜಿ ಅಂದರೆ ನಿಧಿಯನ್ನು ಕೊಡ್ತಕ್ಕಂಥ ಯೋಜನೆ, ಕೆಲವೊಂದೆಲ್ಲ ಅವರು ಬಹಳ ಯೋಚನೆ ಮಾಡಿ ಮಾಡಿದರು. ಇದು ಯೋಚನೆ ಇಲ್ಲದ ಯೋಜನೆ ಅಂತ ಹೇಳೋಕ್ಕಾಗಲ್ಲ. ಇದು ಅತ್ಯಂತ ತುಂಬ ದೊಡ್ಡ ಧೈರ್ಯವನ್ನು ಮಾಡಿರ್ತಕ್ಕಂಥ ಯೋಜನೆ ಅಂತ ಹೇಳ್ಬೋದು. ನಮಗೆ ಮೇಲ್ನೋಟಕ್ಕೆ ಏನು ಅನಿಸ್ತದೆ, ಇವೆಲ್ಲ ಏನು ಅನ್ಎಕನಾಮಿಕ್ ಆದಂಥ ಸ್ಟೇಟ್ಮೆಂಟು, ರಾಜ್ಯಗಳನ್ನು ದಿವಾಳಿ ಎಬ್ಬಿಸ್ತದೆ, ಆರ್ಥಿಕತೆಯನ್ನು ಹಾಳು ಮಾಡ್ತದೆ ಅಂತಕ್ಕಂಥ ಒಂದು ಅನ್ನಿಸ್ತದೆ ನಮಗೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಆದರೆ ನಮ್ಮ ಇಲ್ಲಿರ್ತಕ್ಕಂಥ ಈಗಿನ ಕಾಂಗ್ರೆಸ್ ಸರ್ಕಾರ ಅದನ್ನು ಮಾಡಿ ಇವತ್ತು ಒಂದು ಹಂತಕ್ಕೆ ಈ 2.5 ವರ್ಷದಲ್ಲಿ ಕೊಟ್ಟು ನುಡ್ದಂಗೆ ನಡೆದಿದೆ ಅಂತ ಹೇಳ್ಬೋದು. ಆದರೆ ಆರ್ಥಿಕವಾಗಿ ಕೆಲವೊಂದು ತೊಂದರೆಗಳನ್ನು ಕೂಡ ನಾವು ಅನುಭವಿಸ್ತಾ ಇದ್ದೀವಿ, ಇದು ಸತ್ಯ. ಆದರೆ ಇದು ಇದು ಈ ಈ ಸಮಸ್ಯೆಗೆ ನಾವು ಸಿಕ್ಕಾಕಿಕೊಂಡಾಗ ಇದಕ್ಕೆ ಪರಿಹಾರನೂ ಕೂಡ ನಾವು ಕಂಡುಕೊಳ್ಳಲೇಬೇಕಾಗ್ತದೆ. ಯಾಕೆಂದರೆ ಅದು ತಕ್ಷಣಕ್ಕೆ ಆಗೋದಿಲ್ಲ. ಇಂಥ ಸಮಸ್ಯೆ ಆದಾಗ ತಕ್ಷಣಕ್ಕೆ ಮಾಡೋಕ್ಕಾಗೋದಿಲ್ಲ. ನಿಧಾನವಾಗಿ ಇದರಿಂದ ಈ ಈ ಥರ ಜನರಿಗೆ ಸವಲತ್ತು ಕೊಟ್ಕೊಂಡು ನಮ್ಮ ಎಕಾನಮಿಯನ್ನು ಸರಿಯಾಗಿ ನಡೆಸ್ಕೊಂಡು ಹೋಗೋದು ಹೇಗೆ ಅಂತ ಸರ್ಕಾರನೂ ವಿಚಾರ ಮಾಡ್ತಾ ಇದೆ. ಈಗ ನಾವು ಯುವ ನಿಧಿ ಅಂತಕ್ಕಂಥ ಯೋಜನೆ ಬಗ್ಗೆ ನೋಡಿದ್ವಿ. ಆ ಯುವ ನಿಧಿಯಲ್ಲಿ ಯುವಕರಿಗೆ ನಿರುದ್ಯೋಗ ಭತ್ಯೆಯನ್ನು ಈಗ 4 ಗ್ಯಾರಂಟಿ 5 ಗ್ಯಾರಂಟಿಯಲ್ಲಿ ಸೆಲ್ಫ್ ಸಫಿಷಿಯಂಟ್ ಅಂದ್ರೆ ಅದು ಸೆಲ್ಫ್ ಸಸ್ಟೈನ್ ಆಗೋ ಥರದಲ್ಲಿ ಯುವ ನಿಧಿಗೆ ಈಗ ಸರ್ಕಾರ ಕ್ರಮ ತಗೊಳ್ತಾ ಇದೆ. ಏನಂದರೆ ಆ ಯುವಕರಿಗೆ ಆಯಾ ನಿರುದ್ಯೋಗ ಭತ್ಯೆ ಪಡೆಯೋರು ಕಂಪಲ್ಸರಿ ಒಂದು ಕೌಶಲ್ಯ ತರಬೇತಿಯನ್ನು ಪಡಿಲೇಬೇಕಾದಂಥ ಒಂದು ಯೋಜನೆಯನ್ನು ಮಾಡಿ ಅದಕ್ಕೆ ಸರ್ಕಾರ ಮಾಡ್ತಾಯಿದೆ. ಈಗ ನಮ್ಮಲ್ಲಿರೋ ಎಜುಕೇಷನ್ನು ಸಾಫ್ಟ್ ಸ್ಕಿಲ್ಲು ಒಂಥರ, ಕೆಲವೊಂದೆಲ್ಲ ವೊಕೇಶ್ನಲ್ ಕೋರ್ಸ್ ಇದೆ. ಬಟ್ ಅವರಿಗೆ ಈ ಥರದ್ದು ತರಬೇತಿ ಕೊಡೋದ್ರ ಮೂಲಕ ಸೆಲ್ಫ್ ಸಸ್ಟೈನ್ ಆಗಿ ಅವರು ಪ್ರೊಡಕ್ಟಿವ್ ಆಗಿ ಹೊರಹೊಮ್ಮಲಿಕ್ಕೆ ಏನು ಬೇಕು ಆ ಕ್ರಮ ತಗೊಳ್ಳಿಕ್ಕೆ ಇವತ್ತು ಸರ್ಕಾರ ಒಂದು ಯೋಜನೆಗೆ ಯುವ ನಿಧಿಗೆ ಆ ಥರದೊಂದು ಟಚ್ಚನ್ನು ಕೊಟ್ಟಿದೆ ಕರ್ನಾಟಕದಲ್ಲಿ. ಇನ್ನು 4 ಯೋಜನೆಗಳಿಗೆ ಆ ಥರದ್ದು ಏನಿಲ್ಲ, ಬರೀ ಕೊಡ್ತೀವಿ ಅಂತ ಹೇಳಿದಾರೆ, ಕೊಡ್ತಾ ಇದ್ದಾರೆ. ಅದು ಒಂದು ಬೇರೆ ಕಡೆಯಿಂದ ಪಾಪ ಅವರಿಗೆ ಆರ್ಥಿಕವಾಗಿ ಭಾರ ಕೂಡ ಆಗ್ತಾಯಿದೆ. ಸೊ ಆಗಲಿ, ಆದರೆ ಒಂದು ಯೋಜನೆಗೆ ಒಂದು ದಾರಿ ಸಿಕ್ಕಿದೆ ಈಗ ಕರ್ನಾಟಕ ಸರ್ಕಾರಕ್ಕೆ. ಅದೇ ರೀತಿ ಇನ್ನು ಶಕ್ತಿ ಯೋಜನೆ ಇರ್ಬೋದು, ಫ್ರೀ ಮಹಿಳೆಯರಿಗೆ ಬಸ್ ಟಿಕೆಟ್ ಕೊಡ್ತಕ್ಕಂಥ ಯೋಜನೆ, ಮತ್ತು ಇನ್ನು ಅದಲ್ಲದೆ ನಾವು ಹೇಳತಕ್ಕಂಥ ಸುಮಾರು ಯೋಜನೆಗಳು, ಈಗ ಎರಡನೇದು ಕರೆಂಟು ಗೃಹಜ್ಯೋತಿ ಯೋಜನೆದಿರ್ಬೋದು, ಅಥವಾ ಇನ್ನು ಮೂರನೇದು ಅನ್ನಭಾಗ್ಯ ಯೋಜನೆಗೆ, ಅನ್ನಭಾಗ್ಯಕ್ಕೂ ಕೂಡ ಇವತ್ತೊಂದು ಹೊಸ ಅಪ್ಡೇಟ್ ಬಂದಿದೆ. ಏನಂದರೆ 10 kg ಅಕ್ಕಿ ಕೊಡ್ತಾಯಿದ್ದ ಸರ್ಕಾರ ಇವತ್ತು ಬೇಳೆ, ಸಕ್ಕರೆ ಮತ್ತು ಸೇವೆಣ್ಣೆ ಮತ್ತು ಇನ್ನೂ ಬೇರೆ ಗೃಹ ಬಳಕೆಯ ದಿನನಿತ್ಯ ಬಳಕೆಯ ದವಸ ಧಾನ್ಯಗಳನ್ನು ಎಣ್ಣೆ, ಸಕ್ಕರೆ ಅಂತ ಕೊಡ್ತಕ್ಕಂಥದ್ದು ಒಂದು ಬದಲಾವಣೆ ಕೂಡ ಬಂದಿದೆ. ಇದು ಒಂದಿದೆ. ಆಮೇಲೆ ಈ ಈ 5 ಗ್ಯಾರಂಟಿಯಲ್ಲಿ ಒಂದನ್ನು ಸರ್ಕಾರ ಒಂಥರ ಚೇಂಜಸ್ ಮಾಡ್ತಾಯಿದೆ. ಅವರ ಅಧಿಕಾರ ಇನ್ನೂ 2.5 ವರ್ಷ ಇರೋದ್ರಿಂದ ಅವನ್ನು ಎಫೆಕ್ಟಿವ್ ಆಗಿ ಅವರು ಸಮಸ್ಯೆ ಆಗ್ತಾಯಿದೆ. ಅದೆಲ್ಲಕ್ಕೂ ನಾವು ಕೂಡ ಅದನ್ನು ಅನುಭವಿಸ್ತಾ ಇದ್ದೀವಿ ಕೆಲವೊಂದು ಕಡೆ ಇದೆ ಅದು. ಆದರೆ ಈ ಈ ಯೋಜನೆಗಳು ಸ್ವಲ್ಪ ಪ್ರಾರಂಭದಲ್ಲಿ ನಮ್ಗೆ ಹಂಗೆ ಅನ್ನಿಸ್ತಾ ಇವೆ. ಬಟ್ ಈಗ ಮತವನ್ನು ಸೆಳೀಲಿಕ್ಕೆ ಅಥವಾ ಜನರನ್ನು ನಾವು ಆಕರ್ಷಿಸಲಿಕ್ಕೆ ಈಗ ರಾಜಕೀಯ ಪಕ್ಷಗಳ ಹತ್ರ ಈಗ ಓಲ್ಡ್ ಟ್ರೆಡಿಷನಲ್ ಆದ ಮಾಡಲ್ ವರ್ಕ್ ಏನಿದೆ ಅದು ವರ್ಕೌಟ್ ಆಗ್ತಾಯಿಲ್ಲ. ಅದಕ್ಕೆ ಈ ಗ್ಯಾರಂಟಿಯಿಂದ ನಾವು ಜನರನ್ನ ಅಟ್ರ್ಯಾಕ್ಟ್ ಮಾಡ್ಬೋದು ಅಂತಕ್ಕಂಥ ಒಂದು ಟ್ರೆಂಡ್ ಪ್ರಾರಂಭ ಆಗಿದೆ. ಸೊ ಪ್ರಾರಂಭ ಆಗಿದೆ, ಅದಕ್ಕೆ ಸಮಸ್ಯೆಗಳು ಕೂಡ ಅದ್ರ ಜೊತೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆರ್ಥಿಕವಾಗಿ ಅದು ಸ್ವಲ್ಪ ಕಷ್ಟ, ಬಟ್ ಅದಕ್ಕೆ ಅದನ್ನು ಸಸ್ಟೈನ್ ಮಾಡಲಿಕ್ಕೆ ಬೇರೆ ಬೇರೆ ದಾರಿ ಹುಡ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ಬೇಕು ಮತ್ತು ತಂತ್ರಗಾರಿಕೆ ಮತ್ತು ಅದನ್ನು ಸೆಲ್ಫ್ ಸಸ್ಟೈನಾಗಿ ಮಾಡಿ ಅದನ್ನ ನಿಜವಾಗಲೂ ತುಂಬ ಎಫೆಕ್ಟಿವ್ ಆಗಿ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ಬೋದು.
ಅಂಥ ಕ್ರಮವನ್ನು ಈ ಕರ್ನಾಟಕ ಸರ್ಕಾರ ತಗೊಳ್ತಾ ಇದೆ ಅಂತ ನಮಗನಿಸ್ತಾ ಇದೆ. ಆಮೇಲೆ ಇವತ್ತು ಬಿಹಾರದ RJD ನಾಯಕರಾದ ತೇಜಸ್ವಿ ಯಾದವ್ ಅವರ ಒಂದು ಚುನಾವಣಾ ಪ್ರಣಾಳಿಕೆ ಭರವಸೆಯನ್ನು ನೋಡಿದ್ರೆ ಅವರು ಎಂಥ ದೊಡ್ಡ ಧೈರ್ಯದ ಮಾತಾಡಿದರು. ಈಗ ಸದ್ಯ ಅಧಿಕಾರದಲ್ಲಿರುವ ನಿತೀಶ್ ಕುಮಾರ್ ಅವರಿಗೆ 1 ಲಕ್ಷ ಉದ್ಯೋಗ ಕೊಡ್ತೀನಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಇವರು ಅಧಿಕಾರದಲ್ಲಿ ಇಲ್ಲ, ನಾನು ಅಧಿಕಾರಕ್ಕೆ ಬಂದರೆ ನಾನು 3 ಕೋಟಿ ಕುಟುಂಬಕ್ಕೆ 3 ಕೋಟಿ ಸರ್ಕಾರಿ ನೌಕರಿ ಕೊಡ್ತೀನಿ ಅಂತಕ್ಕಂಥ ಒಂದು ಇವತ್ತು ಘೋಷಣೆಯನ್ನು, ಒಂದು ಪ್ರಣಾಳಿಕೆಯನ್ನು ಮಾಡಿದ್ದಾರೆ. ಅದು 20 ದಿವಸದೊಳಗೆ ಕಾನೂನು ಮಾಡ್ತೀನಿ, 20 ತಿಂಗಳೊಳಗೆ ಅದನ್ನು ನಾನು ಪೂರ್ತಿ ಪ್ರಾಕ್ಟಿಕಲ್ ವರ್ಕು ಕೂಡ ಮಾಡಿಕೊಡ್ತೀನಿ, ನನಗೆ ಮತ ಕೊಡಿ ಅಂತ ಕೇಳಿದ್ದಾರೆ. ಇದು ಒಂದು ಥರ ಏನು ಅನಿಸ್ತದೆ, ಎಂಥ ಕಾರ್ಯ ಸಾಧುವ ಅಂತ ಒಂದು ಸರಿ ಅನ್ನಿಸ್ತದೆ. ಈಗ ಯುವಕರೆಲ್ಲ ಅಲ್ಲಿ ತುಂಬ ಹೋರಾಟ ಮಾಡ್ತಾಯಿದ್ದಾರೆ, ನಮಗೆ ಜಾಬ್ ಇಲ್ಲ, ಜಾಬ್ಸ್ ಕೊಡಿ ಅಂತ. ಯುವಕರು ಆಕರ್ಷಿತರಾಗಿ ಈಗ ಪ್ರಶಾಂತ್ ಕಿಶೋರ್ ಸಾಹೇಬರು ಕೂಡ ತುಂಬ ಬ್ಯಾಲೆನ್ಸಾಗಿ ಪ್ರಣಾಳಿಕೆಯನ್ನು ಮಾಡಿದ್ದಾರೆ. ಅವರು ಅವಸರದಿಂದ ಹಿಂಗೆ ದೊಡ್ಡ ಧೈರ್ಯದಿಂದ ಏನೂ ಮಾಡಿಲ್ಲ. ಆದರೆ ಈ ಥರದ ಒಂದು ಕ್ರಮ ತಗೊಳ್ಬೇಕಂದ್ರೆ ಒಂದು ಈ ಥರದ ಭರವಸೆಯಿಂದ ನಾನು ಸರ್ಕಾರಕ್ಕೆ ಬರಬೇಕು ಅಂತ ಮಾಡೋದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಒಂದು ಸರಿ ಅನ್ನಿಸ್ತದೆ. ಬಹುಶಃ ಒಂದು ಕೆಲಸ ಜನರ ಕೆಲಸ ಆಗ್ತದೆ. ಆದರೆ ಆರ್ಥಿಕವಾಗಿ ಅದು ಅಷ್ಟು ಏಕಾಏಕಿ ಅದನ್ನು ತುಂಬ ಸ್ಟ್ಯಾಂಡ್ ಮಾಡೋದು ಕಷ್ಟ ಅಂತ ಅನ್ನಿಸ್ಬೋದು ನಾಳೆ ಅದು. ಬಟ್ ಅದಕ್ಕೂ ನಿಧಾನಕ್ಕೆ ಅದರದ್ದೇ ಆದ ದಾರಿಗಳ ಮೂಲಕ ಅದನ್ನು ಸೆಲ್ಫ್ ಸಸ್ಟೈನ್ ಆಗಿ ಅದು ಸ್ವಯಂ ಒಂದು ಪರಿಪೂರ್ಣವಾಗಿ ತಂತಾನೇ ಅದು ನಿಲ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರಗಳು ಮಾಡಬೇಕಾಗ್ತದೆ, ಬಹುಶಃ ಆಗ್ಬೋದು. ಬಟ್ ಗ್ಯಾರಂಟಿಗಳ ಬಗ್ಗೆ ಏನು ಟೀಕೆಗಳು ಬರ್ತಾಯಿತ್ತು, ಯಾರು ಟೀಕೆ ಮಾಡ್ತಾಯಿದ್ರು ವಿರೋಧ ಪಕ್ಷದ ರಾಜಕೀಯ ವಿರೋಧ, ಈಗ ಆಳ್ವಿಕೆ ಇರ್ತಕ್ಕಂಥ ಪಕ್ಷಕ್ಕೆ ಎದುರು ಪಕ್ಷದವರು ವಿರೋಧ ಮಾಡ್ತಾಯಿದ್ರು. ವಿರೋಧ ಮಾಡುವವರೇ ಈಗ ಆಳ್ವಿಕೆಯಲ್ಲಿರೋರ್ಕಿಂತ ಬ್ರೇಕ್ ಮಾಡಿ ಹಲವಾರು ಇವತ್ತು ಪ್ರಣಾಳಿಕೆಗಳನ್ನು, ಭರವಸೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇದೆಲ್ಲ ಏನು ಹೇಳ್ತಾ ಇದೆ ಅಂದರೆ, ಗ್ಯಾರಂಟಿಗಳು ಬಟ್ ಟ್ರೆಂಡು ಈಗ ಆರಂಭ ಆಗಿದೆ. ಈಗ ಜನರಿಗೂ ಕೂಡ ಅದರಿಂದ ಸವಲತ್ತು ಸಿಗ್ತಾ ಇದೆ. ಆದರೆ ಅವನ್ನು ಸೆಲ್ಫ್ ಸಸ್ಟೈನ್ ಮಾಡೋದು, ಅದನ್ನು ಎಕನಾಮಿಕ್ ರೂಲ್ಸಿನೊಳಗೆ ತಂದು ಸರಿಯಾಗಿ ಅದನ್ನು ನಿಲ್ಲಿಸೋದು ಇವತ್ತು ಸವಾಲಿನ ಕೆಲಸ. ಬಹುಶಃ ಸರ್ಕಾರಗಳಿಗೆ ಅದು ಸ್ವಲ್ಪ ಲೇಟಾಗಿ ಅದಕ್ಕೆ ದಾರಿ ಸಿಕ್ಬೋದು. ಆದರೆ ಈ ಗ್ಯಾರಂಟಿಗಳ ಟ್ರೆಂಡನ್ನು ಈಗ ನಿಲ್ಲಿಸೋದು ಕಷ್ಟ. ಆರ್ಥಿಕವಾಗಿ ಸಮಸ್ಯೆ ನಾವು ಕರ್ನಾಟಕದಲ್ಲಿ ಅನುಭವಿಸ್ತಾ ಇದ್ದೀವಿ, ಆಂಧ್ರದಲ್ಲಿ ಅನುಭವಿಸ್ತಾ ಇದ್ದಾರೆ, ಈ ಮಹಾರಾಷ್ಟ್ರದಲ್ಲಿ ಕೂಡ ಹೇಳಿದರು. ಆಮೇಲೆ ಬಿಹಾರದಲ್ಲಿ ಮೊನ್ನೆ ದುಡ್ಡು ಕೊಡ್ತೀನಿ ಅಂತ ಭರವಸೆಗಳು ಕೊಟ್ಟದ್ದು ಫಿಸಿಕಲಿ ಕೆಲವೊಂದು ದುಡ್ಡು ಕೂಡ ಅಕೌಂಟಿಗೆ ಹೆಣ್ಮಕ್ಳಿಗೆ ಹಾಕಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಓದಿದ್ವಿ. ಸೊ ಗ್ಯಾರಂಟಿಗಳದ್ದು ಈಗ ಟ್ರೆಂಡ್ ಇದೆ. ಮೊದಲಿನ ವರ್ಕಿಂಗ್ ಸ್ಟೈಲು ಚೇಂಜ್ ಆಗಿದೆ, ಈ ಗ್ಯಾರಂಟಿಗಳ ಟ್ರೆಂಡ್ ಇದೆ. ಗ್ಯಾರಂಟಿಗಳು ಸೆಲ್ಫ್ ಸಸ್ಟೈನ್ ಆಗಬೇಕು. ಅದಕ್ಕೆ ಸರ್ಕಾರದವರು ತಜ್ಞರನ್ನ ಕೂರಿಸಿ ಇದನ್ನು ಸೆಲ್ಫ್ ಸಸ್ಟೈನ್ ಮಾಡೋದು ಹೇಗೆ, ಪ್ರೊಡಕ್ಷನ್ ಮಾಡೋದು ಹೇಗೆ. ಈಗ ನಾವು ಮತ ಸೆಳೀಲಿಕ್ಕೆ ಗ್ಯಾರಂಟಿಗಳನ್ನು, ಭರವಸೆಗಳನ್ನು ಕೊಡೋದು, ಅವುಗಳನ್ನು ಜಾರಿಗೆ ತರೋದು ಓಕೆ. ಆದರೆ ಅವು ಸೆಲ್ಫ್ ಸಸ್ಟೈನ್ ಆಗಿ ಆರ್ಥಿಕ ಒಂದು ಏನು ಶಿಸ್ತಿದೆ ಅದರ ಚೌಕಟ್ಟಿನೊಳಗೆ ಕೂಡ ಅವು ಬಂದರೆ ಬಹುಶಃ ಸರ್ಕಾರಕ್ಕೂ ಅದು ಹೊರೆ ಆಗೋದಿಲ್ಲ, ಜನರಿಗೂ ಕೂಡ ಒಂದು ಪ್ರೊಡಕ್ಟಿವ್ ಆದ ಇದರಿಂದ ಎಲ್ಲರಿಗೂ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಹೆಚ್ಚು ಸಿಗ್ತದೆ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಇಂಥ ಒಂದು ಕ್ರಮ ಅತ್ಯಂತ ದೊಡ್ಡ ಧೈರ್ಯದ ಮಾತನ್ನು, ಒಂದು ಭರವಸೆಯನ್ನು ಕೊಟ್ಟಿರ್ತಕ್ಕಂಥ ತೇಜಸ್ವಿ ಯಾದವ್ ಸಾಹೇಬರಿಗೆ ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಯಾಕಂದರೆ ಒಂದು ಕಡೆಯಿಂದ ಗ್ಯಾರಂಟಿಗಳ ಬಗ್ಗೆ ಬಹಳ ದೊಡ್ಡ ಟೀಕೆ ಇದೆ. ಬಟ್ 3 ಕೋಟಿ ಕುಟುಂಬಗಳಿಗೆ ನಾನು ಸರ್ಕಾರಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದರೆ 3 ಕೋಟಿ ಜನರಿಗೆ ಸಂಬಳ ಕೊಡಬೇಕು. 3 ಕೋಟಿ ಜನರಿಗೆ ಸಂಬಳ ಕೊಟ್ಟರೆ ಅವರು ನಾಳೆ ತಮ್ಮ ಅಲ್ಲಿ ಇರ್ತಕ್ಕಂಥದ್ದು 10-12 ಕೋಟಿ ಜನ. 3 ಕೋಟಿ ಜನರಿಗೆ ಉದ್ಯೋಗ ಕೊಟ್ಟಾಗ ಅವರೆಲ್ಲರೂ ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ಬಹುಶಃ ಈ 12 ಕೋಟಿ ಜನ ಅಂತ ಜನಸಂಖ್ಯೆ ಅಂತ ಇಟ್ಕೊಂಡ್ರೆ, ಸೊ ಒಂದು 25% ಪಾಪ್ಯುಲೇಷನಿಗೆ ನಾನು ಸರ್ಕಾರಿ ಎಂಪ್ಲಾಯಿ ಮಾಡ್ತೀನಿ ಅಂತ ಹೇಳಿದರು. ಇದು ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಸುಳ್ಳು ಅಂತ ಹೇಳಿದ್ರೆ ಮತ್ತೆ ಅದು ಕಷ್ಟ ಆಗ್ತದೆ, ಅದು ಮಾಡಲೇಬೇಕಾಗ್ತದೆ. ಈಗ ನಮ್ಮ ಸರ್ಕಾರದವರು ಒಂದು ಸ್ವಲ್ಪ ಕಂಡೀಷನ್ಸು ಎಲ್ಲ ಹಾಕ್ಬೋದು, ಆದ್ರೆ ಮಾಡಲೇಬೇಕಾಗ್ತದೆ. ಅದಕ್ಕೆ ಇದು ಒಂದು ರೀತಿ ಒಳ್ಳೆಯದು ಅಂತ ನಾವು ಹೇಳ್ಬೋದು. ಒಂದು 4 ಜನರಲ್ಲಿ ಒಬ್ಬನಿಗೆ ನಾನು ಕೆಲಸ ಕೊಡ್ತೀನಿ, ಟೋಟಲ್ ಬಿಹಾರದಲ್ಲಿ ಇರ್ತಕ್ಕಂಥ 4 ಜನ ಅಂತ ಇಟ್ಕೊಂಡ್ರೆ 4 ಜನರಲ್ಲಿ 3 ಜನರಿಗೆ ಬಿಟ್ಟು ಒಬ್ಬನಿಗೆ ನಾನು ಉದ್ಯೋಗ ಕೊಡ್ತೀನಿ ಅಂತ ಅವ್ರಿಗೆ 25% ಇರ್ತಕ್ಕಂಥ ಪಾಪ್ಯುಲೇಷನ್ಗೆ ಸರ್ಕಾರಿ ನೌಕರಿ ಗ್ಯಾರಂಟಿ ಇವತ್ತು ಕೊಡ್ತಕ್ಕಂಥ ಅತ್ಯಂತ ದೊಡ್ಡ ಧೈರ್ಯ ಮಾಡಿದ್ದಾರೆ. ಮತ್ತು ಹಾಲಿ ಮುಖ್ಯಮಂತ್ರಿಗೆ ಇರಲಾರ್ದ ಧೈರ್ಯ ಇವತ್ತು ಮುಂದೆ ನಾನು ಅಧಿಕಾರಕ್ಕೆ ಬರ್ತೀನಿ ಅಂತವ್ರಿಗೆ ಅನ್ನೋವ್ರಿಗೆ ಅಷ್ಟು ದೊಡ್ಡ ಧೈರ್ಯ ಬಂದಿದೆ. ಅದು ಯಾವ ತಂತ್ರಗಾರಿಕೆ ಸ್ಟ್ರಾಟಜಿಯಿಂದ ಇರಬಹುದು, ಅಥವಾ ನಾಳೆ ನಾನು ಬಂದಮೇಲೆ ಏನಾದ್ರು ಮಾಡಿ ಇದನ್ನು ಮಾಡಿಬಿಟ್ರೆ ನನ್ನ ಸರ್ಕಾರನೂ ಫಿಟ್ ಆಗ್ತದೆ, ನಾನು ಫಿಟ್ ಆಗ್ತೀನಿ ಅಂತಕ್ಕಂಥ ಭಾವನೆಯೂ ಇರ್ಬೋದು. ಸೊ ಇದು ಪ್ರಜಾಪ್ರಭುತ್ವದ ಒಂದು ದೊಡ್ಡ ಪ್ಲಸ್ ಅಂತ ನಾವು ಹೇಳ್ಬೋದು. ಅದಕ್ಕೆ ತೇಜಸ್ವಿ ಯಾದವ್ ಅವರಿಗೆ ಧನ್ಯವಾದಗಳನ್ನು ಹೇಳೋಣ. ಇನ್ನೂ ಚುನಾವಣೆಗೆ ಸಮಯ ಇದೆ. ಇನ್ನು ಎದುರು ಪಾರ್ಟಿಯವರು ಪ್ರಶಾಂತ್ ಕಿಶೋರ್ ಸಾಹೇಬರು ತುಂಬ ಬ್ಯಾಂಕ್ ಮ್ಯಾನೇಜರ್ ಹಾಗೆ ಸಿಸ್ಟಮೆಟಿಕ್ ಆದ ಪ್ರಣಾಳಿಕೆಯನ್ನು ಮಾಡಿದ್ದಾರೆ. ಯಾರಿಗೆ ಗೊತ್ತು, ಅವರು ಏ ಇಲ್ಲ ಅವರೇ ಹಂಗೆ ಹೇಳಿದಾರೆ ನಾನೇ ಯಾಕೆ ಬಿಡಬೇಕು ಅಂತ ಹೇಳಿ ಅವ್ರು ಇನ್ನೂ ದೊಡ್ಡ ಒಂದು ಮ್ಯಾನಿಫೆಸ್ಟೋ ಮಾಡ್ಬೋದು. ನಿತೀಶ್ ಕುಮಾರ್ ಸಾಹೇಬರು ನಾನು ಅಧಿಕಾರದಾಗಿದ್ದೀನಿ, ಇವ್ರು ಏನೂ ಇಲ್ಲ ಹಿಂಗೆ ಮಾಡ್ತಾರೆ ಅವರು ಮಾಡ್ಬೋದು. ಸೊ ಇದನ್ನು ಒಂದು ಒಳ್ಳೇದು ಅನ್ನಿಸ್ತದೆ. ಬಟ್ ಎಕನಾಮಿಕ್ನ ಆರ್ಥಿಕ ಒಂದು ನಿಯಮ ಶಿಸ್ತಿನ ಚೌಕಟ್ಟಿಗೆ ನಾವು ಒಳಪಟ್ಟು ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ನೋಡಬೇಕಾಗ್ತದೆ. ಈಗ ಸೊ ಅದು ಆಗಲಿ, 3 ಕೋಟಿ ಉದ್ಯೋಗ 3 ಕೋಟಿ ಕುಟುಂಬಗಳಿಗೆ ಕೊಡ್ತಕ್ಕಂಥ ಕೆಲಸಕ್ಕೆ ನಾವು ಶುಭಾಶಯವನ್ನು ಕೋರೋಣ. ಮಾನ್ಯ ತೇಜಸ್ವಿ ಯಾದವ್ ಸಾಹೇಬರಲ್ಲಿ ಮಾಡಿದರೆ ಬಹುಶಃ ಭಾರತದ ಬೇರೆ ರಾಜ್ಯದಲ್ಲಿ ಅದನ್ನು ನಾವು ನಕಲು ಮಾಡಲಿಕ್ಕಾದ್ರೂ ಬರ್ತದೆ. ಅವರಿಗೆ ಧನ್ಯವಾದಗಳನ್ನು ಹೇಳಿ, ಗ್ಯಾರಂಟಿಗಳು ಒಂದು ಸ್ವಯಂ ಏನಪ್ಪ ಅಂದ್ರೆ ತನ್ನ ಕಾಲ ಮೇಲೆ ತಾನು ನಿಲ್ತಕ್ಕಂಥ, ಸೆಲ್ಫ್ ಸಸ್ಟೈನ್ ಆಗಿ ಎಕನಾಮಿಕನ ಶಿಸ್ತಿಗೆ ಬರ್ತಕ್ಕಂಥ ಒಂದು ಕೆಲಸಗಳು ನಡೀಲಿ. ಅದಕ್ಕೆ ನಮ್ಮ ನಾಯಕರು ತಜ್ಞರನ್ನ ಒಂದು ಟೀಮ್ ಮಾಡಿ ಈಗಿರ್ತಕ್ಕಂಥ ಗ್ಯಾರಂಟಿಗಳಿಗೆ ಸೆಲ್ಫ್ ಸಸ್ಟೈನ್ ಮಾಡಲಿಕ್ಕೆ, ಹೊಸ ಗ್ಯಾರಂಟಿಗಳಿಗೆ ಸೆಲ್ಫ್ ಸಸ್ಟೈನ್ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಾವು ಮನವಿ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಜೈ ಹಿಂದ್.